D F S ಅಲ್ಲಿ.
ಸೊ ಅದೇ ರಿವೀಲ್ ಮಾಡಿದ್ವಿ. ಸೊ ಸ್ಟಾರ್ಟಿಂಗಲ್ಲಿ ಅಂದರೆ ಒಂದು ಅವಕಾಶ ಬಂದಾಗ ನೀವು ಹೇಳಿದ್ರಿ ಮ- ಮ- ಪ್ರಕಾಶ್ ಸರ್ ಜೊತೆ ನೀವು ಮಾಡಬೇಕಾಗಿತ್ತು ಅಂತ. ಅವಕಾಶ ಬಂದಾಗ ಹೆಂಗಿತ್ತು ಮೇಡಮ್ ಎಕ್ಸ್ಪೀರಿಯನ್ಸು ಏನು?
ಅದೇ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ. ಆ್ಯಕ್ಚುಲಿ ಫಸ್ಟ್ ಟೈಮ್ ನನಗೆ ಕೇಳಿದಾಗ ನಾನು ಮಾಡೋಕ್ಕಾಗಲಿಲ್ಲ, because ನಾನು ಹೊರ ದೇಶ, I wasn't in India. But ಏನೋ ಕೆಲವು ತಿಂಗಳಾದಮೇಲೆ ಇನ್ನೊಂದು ಸಲ ಅಪ್ರೋಚ್ ಮಾಡಿದಾಗ ಏನೋ ಇದು ನಾನೇ ಮಾಡಬೇಕಂತ ಒಂದು ಫೀಲಿಂಗ್ ಇತ್ತು, because I was like already ಈಗ ಒಂದು ಸಲ ಕೇಳಿದ್ರು ನಾನು ಮಾಡೋಕ್ಕಾಗಲಿಲ್ಲ, ಈಗ ಸೆಕೆಂಡ್ ಟೈಮ್ ಇನ್ನೊಂದು ಸಲ ಬರ್ತಾ ಇದೆ ಅಂದರೆ ಏನೋ ಒಂದು ಸೈನ್ ಇದೆ, ನಾನು ಮಾಡಲೇಬೇಕು ಅಂತ ಅಂತ ಹೇಳಿ ನಾನು ಒಪ್ಕೊಂಡಿದ್ದೆ. So I was very happy to do it. ಅಂದರೆ ನಿಜವಾಗ್ಲೂ ಸೆಟ್ಟಲ್ಲಿ it was such a positive energy. ಯಾಕಂದರೆ ನಮ್ಮ ಯೂಶಲಿ ಪ್ರೊಡಕ್ಷನ್, ಫಿಲ್ಮ್ ಪ್ರೊಡಕ್ಷನ್ ತುಂಬ ಕೆಯಾಟಿಕ್ ಅಂತ ಹೇಳ್ತಾರೆ, ಬಟ್ ಈ ಸೆಟ್ಟಲ್ಲಿ ಎಲ್ಲ ಸ್ಮೂತ್ ಇತ್ತು. ಅಂದರೆ ಪ್ರೊಡಕ್ಷನ್ ವ್ಯಾಲ್ಯೂ ಮತ್ತು ಆರ್ಟಿಸ್ಟ್ಗೆ ಹೆಂಗೆ ನೋಡ್ಕೊಳ್ತಾರೆ. I think ಈ this production house is very very professional.
ಹ್ಞೂ ಅದೇ ರೋಲು ನೀವು ಎಲ್ಲೂ ಬಿಟ್ಕೊಡ್ತಾ ಇಲ್ಲ ಇದುವರೆಗೂ. ಯಾರೇ ಕೇಳಿದ್ರು ನಾನು ಹೇಳಲ್ಲ ಹೇಳಲ್ಲ ಅಂತಿದ್ರ, ಆದ್ರೂ ಯಾವ ಥರ?
Agreement ಇದೆ, ಅಗ್ರಿಮೆಂಟ್ ಇದೆ, ನಾನು ಮಾತಾಡೋಕ್ಕಾಗಿಲ್ಲ. ಎನಿವೇಸ್ ಇವಾಗ ಒಂದು ವಾರಲ್ಲಿ ಗೊತ್ತಾಗುತ್ತೆ. So it's something you can come to know easily.
ಹ್ಞೂ ಹ್ಞೂ ಅಂದರೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು? ನೀವು ಯಾವುದೇ ರೋಲ್ ಮಾಡಿದ್ರು ತುಂಬ ಬೇರೆ ಬೇರೆ ಥರದ ರೋಲ್ ಮಾಡಿರ್ತೀರಲ್ಲ, ಇಲ್ಲಿ ಎಷ್ಟು ಚಾಲೆಂಜಿಂಗ್, ಯಾವ ಥರ ಅಂತನಾದ್ರು ಹೇಳ್ಬೋದಾ? ಗ್ಲಾಮರಸ್ ಆಗಿರುತ್ತಾ ಅಥವಾ ಸ್ವಲ್ಪ ಪಾಸಿಟಿವ್ ನೆಗೆಟಿವ್ ಆ ಥರ?
ಅದು ಲೆವೆನ್ ಲೆವೆನ್ ಟ್ವೆಂಟಿ ಫೈವ್ ಅಂತ ಗೊತ್ತಾಗುತ್ತೆ, ಪಾಸಿಟಿವಾ ನೆಗೆಟಿವಾ ನ್ಯೂಟ್ರಲ್ ಗೊತ್ತಾಗುತ್ತೆ. ಬಟ್ ಏನಂದರೆ ಇದು ನಾನು ಹೊಸ ಒಂದು ಪಾರ್ಟ್ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಒಂದು ಹೊಸ ಪಾತ್ರ, ಈ ಥರ ಒಂದು ಪಾತ್ರ ಮುಂಚೆ ಮಾಡಿಲ್ಲ ನಾನು. ಮೀಡಿಯಾದಲ್ಲಿ ತುಂಬ ಸ್ಪೆಕ್ಯುಲೇಷನ್ ಇದೆ, ಈ ಥರ ಪಾತ್ರ ಇರ್ಬೋದಾ ಇರತ್ತಾ ಅಂತ.
ಹ್ಞೂ ಹ್ಞೂ
ಬಟ್ ಕೊನೆಗೆ you will only ಈಗ ಫೈವ್ ಐದೇ ದಿವಸ ಇರೋದು, ನೀವು ನೋಡ್ಬೋದು.
ಹ್ಞೂ ಅದೇ ಆಫ್ಟರ್ ನವಗ್ರಹ ನೀವು ದರ್ಶನ್ ಸರ್ ಜೊತೆ ಆ್ಯಕ್ಟ್ ಮಾಡ್ತಾ ಇರೋದು.
ಸೊ ಯಾ,
ಸೊ ಸೆಟ್ಟಲ್ಲಿ ಆಗಲಿ ಅವ್ರು ನೋಡಿದಾಗ ಮೀಟ್ ಆಗಿದ್ದು, ಮತ್ತೆ ನಮ್ಮ ನವಗ್ರಹ ಮಾಡಿದಾಗ ಒಂಥರದ ಎಕ್ಸ್ಪೀರಿಯೆನ್ಸು, ಇಲ್ಲಲ್ಲಿ ಮಾಡಿದಾಗ ಒಂಥರದ ಎಕ್ಸ್ಪೀರಿಯೆನ್ಸು.
ನ ನವಗ್ರಹ ಮಾಡಿದಾಗ ಆ್ಯಕ್ಚುಲಿ ಅವ್ರ ಹೋಮ್ ಬ್ಯಾನರ್ ಅವಾಗ ತೂಗುದೀಪ ಪ್ರೊಡಕ್ಷನು, ಅವ್ರ Dinakar Thoogudeepa was the director.
ಹ್ಞೂ ಹೌದೌದು.
So ಅಲ್ಲಿ ಒಂಥರ ಅದೂ ಒಂಥರ ಹೋಮ್ಲಿ ಅಟ್ಮಾಸ್ಫಿಯರ್.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲೂ ಕೂಡ it was very nice working with him. ಅಂದರೆ ಹದಿನೆಂಟು ವರ್ಷ ಆದಮೇಲೆ ಆ ಎಷ್ಟು ವರ್ಷ ಆಗಿದೆ ಅಂತ ನನಗೆ ಆ ಥರ ಒಂದು ಫೀಲಿಂಗ್ ಇರಲಿಲ್ಲ. It was very very normal and it was very good working with him.
ಹ್ಞೂ ಅದೇ ಅವ್ರದ್ದು ನಿಮ್ಮದು ಕಾಂಬಿನೇಷನ್ ಸೀನ್ಸ್ ಆ ಥರದ್ದು ಏನಾದರೂ ಇರುತ್ತಾ ಈ ಸಿನಿಮಾದಲ್ಲಿ?
ಇದೆ
ಸೊ ಅದು ಅಂದರೆ ಅವ್ರದ್ದು ಆ
ಬರೀ ಅವ್ರ ಜೊತೆ ಇರೋದು ಸೀನ್ಸ್ ಆ್ಯಕ್ಚುಲಿ ಸಿನಿಮಾದಲ್ಲಿ. So yeah, yes yes
combination ಇದೆ. ಆ ನೋವಿನಲ್ಲೂ ಅವ್ರು ಆ್ಯಕ್ಟಿಂಗ್ ಮಾಡಿದ್ರು ಅಂತ ತುಂಬ ಜನ ಹೇಳಿದ್ರು. ಆಮೇಲೆ ಟೀಮಲ್ಲಿರೋ ಎಲ್ಲರಿಗೂ ಶೂಟಿಂಗ್ ಸ್ಪಾಟಲ್ಲಿ ಗೊತ್ತು ಅವ್ರ ನೋವು ಅಂತ ಹೇಳ್ತಾ ಇದ್ರು ಡೈರೆಕ್ಟ್ರು. ನೀವು ನೋಡಿದಾಗ ನೀವು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಆ ಟೈಮಲ್ಲಿ ಹೆಂಗಿತ್ತು ಮೇಡಮ್ ಅದು?
definitely he was uh, going through a lot of pain at that point as well. Uh, but of course, uh, cinema the experience working with him again was was great. And as an actor, ಅವ್ರು ನಿಜವಾಗ್ಲೂ I think the even me for example, ಅಂದರೆ ನನ್ನ ಆ್ಯಕ್ಟಿಂಗ್ ನಮ್ಮ ಅಚ್ಯುತ್ ಸರ್ ಆಗಿರಲಿ ಅಥವಾ ದರ್ಶನ್ ಸರ್ ಆಗಿರಲಿ, ಅವ್ರ ಜೊತೆ ಕೆಲಸ ಮಾಡಿದಾಗ I think my acting also automatically gets better. ಅಂದರೆ ಒಳ್ಳೆ ಕಲಾವಿದರ ಜೊತೆ ಕೆಲಸ ಮಾಡಿದಾಗ that is the plus point.
ಈ ಸಿನಿಮಾದ್ರ ಜೊತೆಗೆ ಆ, ನಿರ್ಮಾಪಕಿಯಾಗಿನೂ ನೀವು ಮುಂದೆ ಹೋಗ್ತಾ ಇದ್ದೀರಾ, ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ. ಸೊ ಆ ಸಿನಿಮಾ ಯಾವಾಗ ರಿಲೀಸ್ ಆಗುತ್ತೆ?
Definitely definitely Taswini madam ಅವ್ರದ್ದು ಈ ಥರ ಒಂದು ಪ್ರೊಡಕ್ಷನು, ಈ ಎಷ್ಟು Such a large production ಇತ್ತು. ಅಂದರೆ ಆಲ್ಮೋಸ್ಟ್ ಸೆಟ್ಟಲ್ಲಿ ಮುನ್ನೂರು ಜನರು ಇರ್ತಾ ಇದ್ರು ಪ್ರತಿದಿನ. So to handle such a large set, ಅದು ಒಂಥರ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ಯಾಕಂದರೆ ಯಾವತ್ತು ಹೇಳ್ತಾರೆ, ಒಬ್ಬರು ಹೆಂಗಸರು ಇಷ್ಟೊಂದು ದೊಡ್ಡ three hundred people set handle ಮಾಡ್ತಾ ಇದ್ರಲ್ಲ, it was really really nice, ಈ ಥರ ಮಾಡ್ಬೋದಂತ. So I was very very happy to see that. ಅದು ಅದೇ ಥರ ನಾವು ಮುಂದಕ್ಕೂ ಹೋಗಬೇಕು. They should support more female producers ಅಂತ ಹೇಳಬೇಕು. ಸೊ ಯಾ, ಹೌದು ಹೌದು yeah yeah
ಅಲ್ಲ ಮೇಡಮ್, ನೀವು ಪ್ರೊಡ್ಯೂಸರ್ ಆಗಿದ್ರಿ, ಮಾಧವನ್ ಅವ್ರಿಗೊಂದು ಸಿನಿಮಾ ಮಾಡ್ತೀರಿ ಅಂತ ಇತ್ತಲ್ವಾ? so ಆ ಸಿನಿಮಾ ಎಲ್ಲಿಗೆ ತನಕ ಬಂತು, ಏನು madam?
It's already already done. Post production is going on. We are looking at a release next year.
ಕನ್ನಡದಲ್ಲೂ ಬರುತ್ತಾ ಆ ಸಿನಿಮಾ?
ಇಲ್ಲ, Tamil now. As of now we've not spoken. ಬೇರೆ ಬೇರೆ ಭಾಷೆ ಮಾಡಬೇಕಂತ ಏನೂ ಪ್ಲ್ಯಾನ್ ಇಲ್ಲ.
Thank you madam, thank you so much, all the best, ಒಳ್ಳೇದಾಗಲಿ ನಿಮಗೆ. Thank you.
Thanks thanks.